ಭಗವತ್ ಉಮಾಸ್ವಾಮಿ ವಿರಚಿತ ತತ್ತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೇತ್ತಾರಂ ಕರ್ಮ ಭೂಭೃತಾಂ ಜ್ಞಾತಾರಾಂ ವಿಶ್ವತತ್ವಾನಾಂ ವಂದೇ ತದ್ಗುಣಲಬ್ಧಯೇ, ವಂದೇ ತದ್ಗುಣಲಬ್ಧಯೇ, ವಂದೇ ತದ್ಗುಣಲಬ್ಧಯೇ. पंचपरमेष्टि भगवान की जय हो। आचार्य श्री उमास्वामी महाराज की जय हो। जिनवाणी माता की जय हो। अहिंसा परमो धर्म की जय हो। ತತ್ವಾರ್ಥ ಸೂತ್ರ 5ನೇ ಅಧ್ಯಾಯ 21ನೇ ಸೂತ್ರ. ಸೂತ್ರಕಾರರು ಇದರಲ್ಲಿ ಜೀವದ್ರವ್ಯದ ಉಪಕಾರವನ್ನು ತಿಳಿಸುತ್ತಾರೆ. ಪರಸ್ಪರೋಪಗ್ರಹೋ ಜೀವಾನಾಂ. ಅರ್ಥ, ಪರಸ್ಪರ ಒಬ್ಬರು ಇನ್ನೊಬ್ಬರ ಉಪಕಾರ ಮಾಡುವುದು ಜೀವಿಗಳ ಉಪಕಾರವಿದೆ. ಹೇಗೆಂದರೆ, ಒಡೆಯನು ಧನಾದಿಗಳ ಮುಖಾಂತರ ತನ್ನ ಸೇವಕನ ಉಪಕಾರವನ್ನು ಮಾಡುತ್ತಾನೆ ಮತ್ತು ಸೇವಕನು ಹಿತದ ಮಾತನಾಡುತ್ತಾ ಮತ್ತು ಅಹಿತದಿಂದ ತಪ್ಪಿಸುತ್ತಾ ತನ್ನ ಒಡೆಯನಿಗೆ ಉಪಕಾರವನ್ನು ಮಾಡುತ್ತಾನೆ. ಇದೇ ರೀತಿ ಗುರುವು ಉಚಿತ ಉಪದೇಶ ನೀಡಿ ಶಿಷ್ಯನ ಉಪಕಾರವನ್ನು ಮಾಡುತ್ತಾರೆ ಮತ್ತು ಶಿಷ್ಯನು ಗುರುವಿನ ಆಜ್ಞೆಯ ಅನುಸಾರ ಆಚರಣೆ ಮಾಡಿ ಗುರುವಿನ ಉಪಕಾರವನ್ನು ಮಾಡುತ್ತಾನೆ. ಉಪಕಾರದ ಪ್ರಕರಣವಿದ್ದರೂ ಈ ಸೂತ್ರದಲ್ಲಿ ಉಪಗ್ರಹ ಪದವನ್ನು ಬಳಸಲಾಗಿದೆ.
ಏಕೆಂದರೆ ಹಿಂದಿನ ಸೂತ್ರದಲ್ಲಿ ಹೇಳಿದ ಸುಖ ದುಃಖಾದಿಗಳು ಜೀವಕೃತ ಉಪಕಾರಗಳೇ ಇವೆ ಎಂಬುದನ್ನು ತಿಳಿಸಿಕೊಡಲು. ಅಂದರೆ ಒಂದು ಜೀವ ಇನ್ನೊಂದು ಜೀವಕ್ಕೆ ಸುಖ ದುಃಖವನ್ನು ನೀಡುತ್ತಾನೆ ಮತ್ತು ಜೀವನ ಮರಣದಲ್ಲಿಯೂ ಸಹಾಯಕ ಆಗುತ್ತಾನೆ. ಇನ್ನು ಮುಂದಿನ ಸೂತ್ರದಲ್ಲಿ ಕಾಲದ್ರವ್ಯದ ಉಪಕಾರವನ್ನು ಸೂತ್ರಕಾರರು ತಿಳಿಸುತ್ತಾರೆ. ಸೂತ್ರ 22. ವರ್ತನಾ ಪರಿಣಾಮ ಕ್ರಿಯಾ ಪರತ್ವಾಪರತ್ವೇ ಚ ಕಾಲಸ್ಯ. ಅರ್ಥ: ವರ್ತನೆ, ಪರಿಣಾಮ, ಕ್ರಿಯೆ, ಪರತ್ವ ಮತ್ತು ಅಪರತ್ವ ಇವೆಲ್ಲ ಕಾಲದ್ರವ್ಯದ ಉಪಕಾರಗಳಿವೆ. ಪ್ರತಿ ಸಮಯ ಆರು ದ್ರವ್ಯಗಳಲ್ಲಿ ಯಾವ ಉತ್ಪಾದ, ಯವ್ಯ ಮತ್ತು ದ್ರವ್ಯವಾಗುತ್ತಾ ಇರುತ್ತದೆ, ಅದರ ಹೆಸರೇ ವರ್ತನ ಇದೆ. ಎಲ್ಲ ದ್ರವ್ಯಗಳು ತಮ್ಮ ತಮ್ಮ ಪರ್ಯಾಯ ರೂಪದಿಂದ ಪ್ರತಿ ಸಮಯ ಸ್ವಯಂ ತಾನೇ ಪರಿಣಾಮ ಮಾಡುತ್ತವೆ. ಆದರೂ ಬಾಹ್ಯ ನಿಮಿತ್ತವಿಲ್ಲದೆ ಯಾವುದೇ ಕಾರ್ಯವು ಆಗುವುದಿಲ್ಲ. ಅದರಲ್ಲಿ ಬಾಹ್ಯ ನಿಮಿತ್ತ ಕಾಲವಿದೆ. ಆದ್ದರಿಂದ ವರ್ತನೆಯನ್ನು ಕಾಲದ ಉಪಕಾರವೆಂದು ಹೇಳುತ್ತಾರೆ. ತನ್ನ ಸ್ವಭಾವವನ್ನು ಬಿಡದೆ ದ್ರವ್ಯಗಳ ಪರ್ಯಾಯಗಳು ಬದಲಾಗುವುದನ್ನು ಪರಿಣಾಮ ಎನ್ನುವರು. ಹೇಗೆಂದರೆ, ಜೀವದ ಪರಿಣಾಮಗಳು ಕ್ರೋಧಾದಿಗಳಿವೆ ಮತ್ತು ಪುದ್ಗಲದ ಪರಿಣಾಮ ರಸ ರೂಪಾದಿಗಳಿವೆ. ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಗಮನ ಮಾಡುವುದರ ಹೆಸರು ಕ್ರಿಯೆ ಇದೆ. ಈ ಕ್ರಿಯೆಯು ಜೀವ ಮತ್ತು ಪುದ್ಗಲಗಳಲ್ಲಿಯೇ ಕಂಡುಬರುತ್ತವೆ.
ಯಾವುದು ಅನೇಕ ದಿನಗಳದ್ದೇ ಅದು ಪರವಿದೆ ಮತ್ತು ಯಾವುದು ಕೆಲವೇ ದಿನಗಳದ್ದೇ ಅದು ಅಪರವಿದೆ. ಇವೆಲ್ಲ ಕಾಲಕೃತ ಉಪಕಾರಗಳಿವೆ. ಪರಿಣಾಮ ಇತ್ಯಾದಿಗಳು ವರ್ತನೆಯ ಭೇದಗಳಿದ್ದರೂ ಕಾಲದ ಎರಡು ಭೇದಗಳನ್ನು ತಿಳಿಸಲು ಅವೆಲ್ಲವುಗಳನ್ನು ಗ್ರಹಣ ಮಾಡಲಾಗಿದೆ. ಕಾಲದ್ರವ್ಯ ಎರಡು ಪ್ರಕಾರವಾಗಿದೆ. ಒಂದು ನಿಶ್ಚಯ ಕಾಲ ಮತ್ತು ವ್ಯವಹಾರ ಕಾಲ. ನಿಶ್ಚಯ ಕಾಲದ ಲಕ್ಷಣ ವರ್ತನೆ ಇದೆ ಮತ್ತು ವ್ಯವಹಾರ ಕಾಲದ ಲಕ್ಷಣ ಪರಿಣಾಮಾದಿಗಳಿವೆ. ಜೀವ ಪುದ್ಗಲಗಳಲ್ಲಿ ಆಗುವ ಪರಿಣಾಮದಲ್ಲಿಯೇ ವ್ಯವಹಾರ ಕಾಲ, ಗಳಿಗೆ, ಗಂಟೆ ಇತ್ಯಾದಿಗಳು ತಿಳಿಯಲ್ಪಡುತ್ತವೆ. ಅದರಲ್ಲಿ ಮೂರು ಭೇದಗಳಿವೆ: ಭೂತ, ವರ್ತಮಾನ ಮತ್ತು ಭವಿಷ್ಯ ಆಗಿದೆ. ಈ ಗಳಿಗೆ, ಮುಹೂರ್ತ, ದಿನ, ರಾತ್ರಿ ಇತ್ಯಾದಿಗಳಲ್ಲಿ ಆಗುವ ಕಾಲದ ವ್ಯವಹಾರದಿಂದ ಮುಖ್ಯ ನಿಶ್ಚಯ ಕಾಲದ ಅಸ್ತಿತ್ವವನ್ನು ತಿಳಿಯಲಾಗುತ್ತದೆ. ಏಕೆಂದರೆ ಮುಖ್ಯವಿದ್ದರೇನೆ ಗೌಣ ವ್ಯವಹಾರವಿರುತ್ತದೆ. ಹೀಗಾಗಿ ಲೋಕಾಕಾಶದ ಪ್ರತ್ಯೇಕ ಪ್ರದೇಶಗಳಲ್ಲಿ ಇರುವ ಒಂದೊಂದು ಕಾಲಾಣುವೇ ನಿಶ್ಚಯ ಕಾಲದ್ರವ್ಯವಿದೆ. ಅದರ ನಿಮಿತ್ತದಿಂದಲೇ ವರ್ತನೆ ಮೊದಲಾದ ಉಪಕಾರಗಳು ಆಗುತ್ತವೆ. ಸೂತ್ರಕಾರರು ಮುಂದಿನ ಸೂತ್ರದಲ್ಲಿ ಪುದ್ಗಲಗಳ ಲಕ್ಷಣವನ್ನು ತಿಳಿಸುತ್ತಾರೆ. ಸೂತ್ರ 23. ಸ್ಪರ್ಶ ರಸ ಗಂಧ ವರ್ಣವಂತಾಃ ಪುದ್ಗಲಾಃ. ಅರ್ಥ, ಯಾವುದರಲ್ಲಿ ಸ್ಪರ್ಶ, ರಸ, ಗಂಧ ಮತ್ತು ವರ್ಣಗಳು ಇರುತ್ತವೆಯೋ ಅವುಗಳನ್ನು ಪುದ್ಗಲವೆಂದು ಕರೆಯುವರು. ಸಮಸ್ತ ಪುದ್ಗಲಗಳಲ್ಲಿ ಈ ನಾಲ್ಕು ಗುಣಗಳು ಅವಶ್ಯವಾಗಿ ಇರುತ್ತವೆ.
ಸ್ಪರ್ಶ ಗುಣ 8 ಪ್ರಕಾರವಾಗಿದೆ. ಸ್ನಿಗ್ಧ, ರೂಕ್ಷ, ಶೀತ, ಉಷ್ಣ, ಕೋಮಲ, ಕಠೋರ ಮತ್ತು ಹಗುರ, ಭಾರ. ರಸವು 5 ಪ್ರಕಾರವಾಗಿದೆ. ಕಹಿ, ಸಿಹಿ, ಉಪ್ಪು, ಹುಳಿ ಮತ್ತು ಒಗರು. ಗಂಧ 2 ಪ್ರಕಾರ ಇದೆ, ಸುಗಂಧ ಮತ್ತು ದುರ್ಗಂಧ. ವರ್ಣ 5 ಪ್ರಕಾರ ಇದೆ. ಕಪ್ಪು, ನೀಲಿ, ಕೆಂಪು, ಹಳದಿ ಮತ್ತು ಬಿಳಿ. ಈ ರೀತಿ ಒಟ್ಟು 20 ಭೇದಗಳಿವೆ. ಈ ಭೇದಗಳಲ್ಲೂ ಅನೇಕ ಅವಾಂತರ ಭೇದಗಳಿವೆ. ಇವೆಲ್ಲ ಗುಣಗಳು ಪುದ್ಗಲದಲ್ಲಿ ಕಂಡುಬರುತ್ತವೆ. ಸೂತ್ರಕಾರರು ಮುಂದೆ ಪುದ್ಗಲ ದ್ರವ್ಯದ ಪರ್ಯಾಯಗಳನ್ನು ತಿಳಿಸುತ್ತಾರೆ. ಸೂತ್ರ 24. ಶಬ್ದ, ಬಂಧ, ಸೂಕ್ಷ್ಮ, ಸ್ಥೂಲ್ಯ, ಸಂಸ್ಥಾನ, ಭೇದ, ತಮಶ್ಛಾಯಾ, ತಪೋದ್ಯುತಾವಂತಶ್ಚ. ಅರ್ಥ: ಶಬ್ದ, ಬಂಧ, ಸೂಕ್ಷ್ಮತ್ವ, ಸ್ಥೂಲತ್ವ, ಸಂಸ್ಥಾನ, ಭೇದ, ತಮ, ಛಾಯ, ಆತಪ ಮತ್ತು ಉದ್ಯೋತ ಇವೆಲ್ಲ ಪುದ್ಗಲಗಳ ಪರ್ಯಾಯಗಳೇ ಇವೆ. ಶಬ್ದ 2 ಪ್ರಕಾರವಿದೆ, ಭಾಷಾರೂಪ ಮತ್ತು ಆಭಾಷರೂಪ. ಭಾಷಾರೂಪ ಶಬ್ದವು 2 ಪ್ರಕಾರವಿದೆ, ಅಕ್ಷರರೂಪ ಮತ್ತು ಅನಕ್ಷರ ರೂಪ. ಮನುಷ್ಯರ ವ್ಯವಹಾರದಲ್ಲಿ ಬರುವ ಅನೇಕ ಮಾತುಗಳು ಅಕ್ಷರರೂಪ ಭಾಷಾತ್ಮಕ ಶಬ್ದಗಳಿವೆ ಮತ್ತು ಪಶು, ಪಕ್ಷಿ ಇತ್ಯಾದಿಗಳ ಶಬ್ದ ಅನಕ್ಷರ ರೂಪ ಭಾಷಾತ್ಮಕವಿದೆ.
ಆಭಾಷ ರೂಪ ಶಬ್ದ ಎರಡು ಪ್ರಕಾರವಿದೆ. ಒಂದು, ಯಾವುದು ಪುರುಷನ ಪ್ರಯತ್ನದಿಂದ ಹುಟ್ಟುತ್ತದೆ ಅದು ಪ್ರಾಯೋಗಿಕವಿದೆ ಮತ್ತು ಮನುಷ್ಯರ ಪ್ರಯತ್ನವಿಲ್ಲದೆ ಮೇಘಾದಿಗಳ ಗರ್ಜನೆಯಿಂದ ಆಗುವುದನ್ನು ಸ್ವಾಭಾವಿಕ ಎನ್ನುವರು. ಪ್ರಾಯೋಗಿಕದಲ್ಲಿಯೂ ನಾಲ್ಕು ಭೇದಗಳಿವೆ. ಚರ್ಮದಿಂದ ಮಾಡಲ್ಪಟ್ಟ ಡೋಲು, ನಾಗರಿ ಇತ್ಯಾದಿಗಳ ಯಾವ ಶಬ್ದವಾಗುತ್ತದೆ ಅದು ತತವಿದೆ. ಸಿತಾರ್ ಮೊದಲಾದವುಗಳ ಶಬ್ದವನ್ನು ವಿತತ ಎನ್ನುವರು. ಗಂಟೆ ಮೊದಲಾದವುಗಳ ಶಬ್ದವನ್ನು ಘನ ಎನ್ನುವರು. ಕೊಳಲು, ಶಂಖ ಮೊದಲಾದವುಗಳ ಶಬ್ದವನ್ನು ಸೀಶೂರ ಎಂದು ಕರೆಯುವರು. ಇವೆಲ್ಲ ಶಬ್ದದ ಭೇದಗಳಾಯಿತು. ಬಂಧವು ಎರಡು ಪ್ರಕಾರವಾಗಿದೆ, ವೈಶ್ರಾಸಿಕ ಮತ್ತು ಪ್ರಾಯೋಗಿಕ. ಯಾವ ಬಂಧವು ಪುರುಷನ ಪ್ರಯತ್ನವಿಲ್ಲದೆ ಸ್ವಯಂ ಆಗುತ್ತದೆ ಅದನ್ನು ವೈಶ್ರಾಸಿಕ ಎನ್ನುವರು. ಉದಾಹರಣೆಗೆ ಪುದ್ಗಲಗಳ ಸ್ನಿಗ್ಧ ಮತ್ತು ರೋಕ್ಷ ಗುಣಗಳ ನಿಮಿತ್ತದಿಂದ ಸ್ವಯಂ ಮೋಡವು ಮಿಂಚು ಮತ್ತು ಕಾಮನ ಬಿಲ್ಲು ಇತ್ಯಾದಿಗಳನ್ನು ಮಾಡುತ್ತದೆ. ಪುರುಷನ ಪ್ರಯತ್ನದಿಂದ ಆಗುವ ಬಂಧ ಪ್ರಾಯೋಗಿಕವಿದೆ. ಅದರಲ್ಲಿಯೂ ಎರಡು ಭೇದಗಳಿವೆ. ಒಂದು ಅಜೀವ. ಅಜೀವದ ಬಂಧ, ಉದಾಹರಣೆಗೆ ಕಟ್ಟಿಗೆ ಮತ್ತು ಹಗ್ಗದ ಬಂಧ. ಇನ್ನೊಂದು ಜೀವ. ಅಜೀವದ ಬಂಧ, ಉದಾಹರಣೆ ಆತ್ಮನೊಂದಿಗೆ ಕರ್ಮ ಮತ್ತು ನೌಕರ್ಮಗಳ ಬಂಧ. ಇವೆಲ್ಲವೂ ಬಂಧದ ಭೇದಗಳಾಗಿವೆ. ಸೂಕ್ಷ್ಮತ್ವ ಎರಡು ಪ್ರಕಾರವಿದೆ. ಒಂದು ಎಲ್ಲಕ್ಕಿಂತ ಸೂಕ್ಷ್ಮ ಪರಮಾಣುವಿನಂತೆ, ಇನ್ನೊಂದು ಆಪೇಕ್ಷಿಕ ಸೂಕ್ಷ್ಮ. ಹೇಗೆಂದರೆ ಬಿಲ್ವ ಫಲಕ್ಕಿಂತ ನೆಲ್ಲಿಕಾಯಿ ಸೂಕ್ಷ್ಮ ಮತ್ತು ನೆಲ್ಲಿಕಾಯಿಗಿಂತ ಏಲಕ್ಕಿ ಹಣ್ಣು ಸೂಕ್ಷ್ಮವಿದೆ.
ಇನ್ನು ಸ್ಥೂಲತ್ವವು ಎರಡು ಪ್ರಕಾರವಿದೆ. ಒಂದು ಎಲ್ಲಕ್ಕಿಂತ ಅಧಿಕ ಸ್ಥೂಲ, ಸಮಸ್ತ ಜಗತ್ತಿನಲ್ಲಿ ವ್ಯಾಪಿಸಿರುವ ಮಹಾಸ್ಕಂದದಂತೆ. ಇನ್ನೊಂದು ಆಪೇಕ್ಷಿಕ ಸ್ಥೂಲವಿದೆ. ಸಂಸ್ಥಾನವೆಂದರೆ ಆಕಾರವು ಎರಡು ಪ್ರಕಾರವಿದೆ, ಗೋಲ ಮತ್ತು ಚೌಕಾಕಾರ. ಉದ್ದ, ಅಗಲ ಇತ್ಯಾದಿ ಆಕಾರವನ್ನು ಇತ್ತಂ ಲಕ್ಷಣ ಎಂದು ಕರೆಯುವರು. ಏಕೆಂದರೆ ಅವುಗಳನ್ನು ಹೇಳಬಹುದು ಮತ್ತು ಯಾವ ಆಕಾರವನ್ನು ಹೇಳುವುದು ಶಕ್ಯ ಇಲ್ಲವೋ, ಅಂದರೆ ಮೋಡದಲ್ಲಿ ಆಗುವ ಮತ್ತು ಚದುರುವ ಅನೇಕ ಪ್ರಕಾರದ ಆಕಾರವನ್ನು ಅನಿತ್ಯ ಲಕ್ಷಣ ಎಂದು ಕರೆಯುವರು. ಇನ್ನು ಭೇದ ಆರು ಪ್ರಕಾರವಿದೆ. ಗರಗಸದಿಂದ ಮರವನ್ನು ಕೊಯ್ಯುವಾಗ ಯಾವ ಹುಟ್ಟು ಬರುತ್ತದೆ ಅದನ್ನು ಉತ್ಕರ ಎನ್ನುವರು. ಗೋಧಿ, ಜೋಳ ಇವುಗಳನ್ನು ಹಿಟ್ಟನ್ನು ಚೂರ್ಣ ಎನ್ನುವರು. ಮಡಿಕೆಯ ಚೂರ್ಣಗಳನ್ನು ಖಂಡ ಎನ್ನುವರು. ಉದ್ದು, ಹೆಸರು ಮೊದಲಾದವುಗಳ ಬೆಳೆಯ ಸಿಪ್ಪೆಯನ್ನು ಚೂರ್ಣಕ ಎನ್ನುವರು. ಮೇಘ ಇತ್ಯಾದಿಗಳ ಪಟಲದ ಹೆಸರು ಪ್ರತಾರ ಇದೆ. ಕಬ್ಬಿಣವನ್ನು ಬಿಸಿ ಮಾಡಿ ಹಚ್ಚಿದಾಗ ಯಾವ ತುಣುಕು ಹೊರಡುತ್ತದೆಯೋ ಅದನ್ನು ಅನುಚಟನ ಎನ್ನುವರು. ಇವೆಲ್ಲವೂ ಭೇದ ಅಥವಾ ಭಾಗಗಳ ಪ್ರಕಾರಗಳಾಗಿವೆ. ಅಂಧಕಾರವನ್ನು ತಮ ಎನ್ನುವರು. ಛಾಯೆ ಎರಡು ಪ್ರಕಾರ ಇದೆ. ಒಂದು ಯಾವ ವಸ್ತುವಿನ ಛಾಯೆ ಇದೆಯೋ ಅದರ ರೂಪ ಬಣ್ಣ ಹೇಗಿದೆಯೋ ಹಾಗೆಯೇ ಅದರಲ್ಲಿ ಬರುವುದು. ಉದಾಹರಣೆಗೆ ಕನ್ನಡಿಯಲ್ಲಿ ಮುಖದ ರೂಪ ಬಣ್ಣ ಇತ್ಯಾದಿ ಹೇಗಿದೆಯೋ ಹಾಗೆ ಬರುತ್ತದೆ. ಇನ್ನೊಂದು ಪ್ರತಿಬಿಂಬ ಮಾತ್ರ. ಉದಾಹರಣೆಗೆ ಬಿಸಿಲಿನಲ್ಲಿ ನಿಂತಾಗ ನೆರಳು ಮಾತ್ರ ಬೀಳುತ್ತದೆ.
ಸೂರ್ಯನ ಪ್ರಕಾಶವನ್ನು ಆತಾಪ ಅಥವಾ ಧಾಮ ಎನ್ನುವರು. ಚಂದ್ರ ಇತ್ಯಾದಿಗಳ ಶೀತಲ ಪ್ರಕಾಶವನ್ನು ಉದ್ಯೋತ ಎನ್ನುವರು. ಇವೆಲ್ಲ ಪುದ್ಗಲದ ಪರ್ಯಾಯಗಳೇ ಇವೆ. ಸೂತ್ರಕಾರರು ಮುಂದೆ ಪುದ್ಗಲದ ಭೇದಗಳನ್ನು ಹೇಳುತ್ತಾರೆ. ಇದನ್ನು ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಸಲಾಗುವುದು. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.